ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದು ನೋಡ್ರಿ, ಮೆಕ್ಕೆಜೋಳ ಐವತ್ತು ದಿನ ಆಗೈತೆ ರೀ. ನಮ್ಮ ಕಡೆ ಮಳೆ ಆಗಿಲ್ಲ ರೀ. ಮಳೆ ಆಗ್ಲಾರ್ದಕ್ಕೆ ಏನೈತಿ, ರೋಗ ಜಾಸ್ತಿ ಆಗೈತೆ ನೋಡ್ರಿ. ಸೈನಿಕ ಹುಳು, ಲದ್ದಿ ಹುಳು, ಗೊನ್ನಿ ಹುಳ ರೀ, ಸುಳಿ ಕಡು ಹುಳ, ಇವೆಲ್ಲ ನಾನಾ ಹೆಸರ್ಲಿಂದ ಕರಿತಾರೆ. ಇಲ್ಲಿ ನೋಡ್ರಿ ಈಗ, ಇವಷ್ಟು ಆಗೈತೆ ನೋಡ್ರಿ. ಈಗ ಲದ್ದಿ ಹುಳು ಅತ್ತಾರ ನೋಡ್ರಿ. ತಿಂದು ತಿಂದು ಲದ್ದಿ ಹಾಕೈತೆ ನೋಡ್ರಿ ಹುಳು, ಅದಕ್ಕೆ ಲದ್ದಿ ಹುಳು ಅತ್ತಾರ ನೋಡ್ರಿ. ಈಗ ಇದಕ್ಕೆ ಎಣ್ಣೆನೂ ಹೊಡ್ಲ್ಯಾಕ ಬರಂಗಿಲ್ಲ ರೀ, ಎತ್ತರ ಆಗ್ಬಿಟ್ಟೈತಿ ನಮ್ಕಿಂತ ಎತ್ತರ ನೋಡ್ರಿ. ಈಗ ಪ್ರತಿಯೊಂದಕ್ಕೆ ಐತಿ ನೋಡ್ರಿ. ಹಾಗಾರ ಸ್ಕ್ರೀನ್ದಾಗ ನೋಡ್ಲಾತಿರಿಲ್ಲ ಹಾಗಾರ ನೋಡ್ರಿ, ಕಾಣತ್ತದಲ್ರಿ. ಇದಕ್ಕೆ ಯಾವ್ದು ಔಷಧ ಹಾಕಬೇಕು, ಹೆಂಗೆ ಹೊಡಿಬೇಕು, ಹೆಂಗೆ ಹಾಕಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ರೀ. ಈ ವಿಡಿಯೋನ ಕೊನೆ ತನಕ ನೋಡ್ರಿ. ನಮಸ್ಕಾರ ರೈತ ಬಾಂಧವರಿಗೆ. ಈಗ ಮೆಕ್ಕೆಜೋಳದಲ್ಲಿ ಗೊನ್ನಿ ಹುಳು, ಸುಳಿ ರೋಗ, ಸೈನಿಕ ಹುಳು, ಲದ್ದಿ ಹುಳು ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಇಲ್ಲಿ ನೋಡ್ರಿ, ಈಗ ಈ ಥರ ರೀ, ಇದು ಐವತ್ತು ದಿನದ ಮೆಕ್ಕೆಜೋಳ ಐತಿ ನೋಡ್ರಿ. ಈಗ ಈ ಥರ ಪ್ರತಿಯೊಂದಕ್ಕೆ ಆಗೈತಿ ನೋಡ್ರಿ. ಈಗ ಹಿಂಗಾದ್ರೆ ಇಳುವರಿ ಕಡಿಮೆ ಆಗ್ತದೆ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಲದ್ದಿ ಹುಳು ಯಾಕತ್ತಾರ ಅಂದ್ರೆ ಈಗ ಇಲ್ಲಿ ತಿಂದು ತಿಂದು ಇಲ್ಲಿ ಇದು ಮಾಡೈತೆ ನೋಡ್ರಿ. ಈಗ ಈ ಥರ ಈಗ ಹುಳ ಐತಿ ನೋಡ್ರಿ ಒಳಗೆ, ಸುಳಿ ಒಳಗೆ. ಈಗ ಎತ್ತರ ಆಗ್ಬಿಟ್ಟೈತ್ರಿ. ಈಗ ಇಲ್ಲಿ ನೋಡ್ರಿ, ಈಗ ನನಗಿಂತ ಎತ್ತರ ಆಗೈತೆ ನೋಡ್ರಿ. ಈಗ ಈಗ ಪ್ರತಿ ಒಂದಕ್ಕೆ ಆಗ್ಬಿಟ್ಟದ್ರಿ. ಈಗ ಇಲ್ಲಿ ಆಗೈತೆ ನೋಡ್ರಿ. ಹೆಂಗೆ ಇದನ್ನ ಕಂಟ್ರೋಲ್ ಮಾಡ್ಬೇಕ್ರಿ ಈಗ? ಔಷಧ ಎತ್ತರ ಹೊಡಿಲಾಕ ಬರಲ್ರಿ ಹಂಗೆ. ಹೌದ್ರ? ಔಷಧ ಹೊಡಿಬೇಕಾದ್ರೆ ಸಾಂದ್ ಇತ್ತಂದ್ರೆ ಹಿಂಗೆ ಔಷಧ ಹೊಡಿತಿದ್ದೆವು. ಈಗ ಎತ್ತರ ಔಷಧ ಹೊಡಿಲಾಕ ಬರಲ್ಲ. ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಹೇಳ್ತೀನಿ ನೋಡ್ರಿ. ಈಗ ಇಲ್ಲಿ ಐತೆ ನೋಡ್ರಿ, ಈಗ ಇಲ್ಲಿ ಐತೆ ನೋಡ್ರಿ, ಈಗ ಇಲ್ಲಿ ಬರ್ರಿ, ಇಲ್ಲಿ ಈಗ ಪ್ರತಿಯೊಂದು ಗಿಡಕ್ಕೆ ಐತೆ ನೋಡ್ರಿ. ಈಗ ಹಿಂಗಾದ್ರೆ ಇಳುವರಿ ಕಡಿಮೆ ಆಗ್ಬಿಡ್ತೈತೆ ನೋಡ್ರಿ. ಈ ಗಿಡಕ್ಕೂ ಐತೆ ನೋಡ್ರಿ, ಆಗ ಈ ಗಿಡಕ್ಕೂ ಐತೆ ನೋಡ್ರಿ, ಪ್ರತಿಯೊಂದು ಗಿಡಕ್ಕೆ ಐತ್ರಿ. ಇದನ್ನ ಹೆಂಗೆ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಹೇಳ್ತೀನಿ ರೀ. ಇದು ಒಂದು ಲೀಟ್ರ್ ನೀರಿನ ಬಾಟ್ಲಿ ತಗೋರಿ, ಇಲ್ಲಿ ತೂತು ಹೊಡ್ರಿ. ತೂತು ಹೊಡೆದ ಶಾವ್ಗೆ ಎಳೀರಿ, ಒಂದು ಎಮ್ ಎಲ್ ಹಾಕ್ರಿ, ಒಂದು ಗ್ರಾಮ್ ಅಥವಾ ಎರಡು ಗ್ರಾಮ್ ಹಾಕ್ರಿ. ಅದ್ರ ಕೂಡ ಕ್ಲೋರೋಪರಿಪಾಸ್ ಒಂದು ಎಮ್ ಎಲ್ ಅಥವಾ ಎರಡು ಎಮ್ ಎಲ್ ಹಾಕ್ರಿ. ಹಾಕಿ ಏನು ಮಾಡ್ರಿ, ತೂತು ಹೊಡೆದಿರ್ತಲ್ಲ ಹಿಂಗೆ ಸುಳ್ಯ ಹಾಕುತ್ ಬರ್ರಿ. ಈಗ ರೀ, ಆಗ ರೀ, ಆಗ ಅಲ್ಲಿ ನೋಡ್ರಿ, ಹಾರು ಹೊಂಟು ನೋಡ್ರಿ, ಹುಳ ಹಾರು ಹೋತಿಲ್ರಿ, ಸ್ಮೆಲ್ಲಿಗೆ ಹುಳ ಹಾರು ಹೋಗಿಬಿಡ್ತೈತ್ರಿ. ಆಗ ಇಲ್ಲಿ ನೋಡ್ರಿ, ಒಳಗೆ ಹುಳ ಐತ್ರಿ.
ಶಾಂಗಿ ಎಳಿ ರೀ ಮತ್ತು ಕ್ಲೋರೋಪರಿಪಾಸ್ ರೀ. ಅದು ಎರಡು ಗ್ರಾಮ, ಅದು ಎರಡು ಎಮ್ ಎಲ್ ಹಾಕಿ ಹೊಡೆದ್ರೆ ಅಗ್ದಿ ಇದು ಆಕೈತಿ ನೋಡ್ರಿ. ಈಗ ಬೇಕಾದಟ್ಟು ಎತ್ತರ ಇಲ್ಲ ಇಲ್ಲಿ ನೋಡ್ರಿ. ಈಗ ಈಟ್ ಎತ್ತರ ಐತಿಲ್ರಿ, ಪಂಪ್ಲೆ ಹೊಡ್ಲ್ಯಾಕ ಬರಂಗಿಲ್ಲ ರೀ. ಪೆಟ್ರೋಲ್ ಪಂಪಿಲೆ ಹೊಡ್ರಿ, ಇದ್ರಲ್ಲಿ ಹೊಡ್ರಿ, ಹೊಡ್ಯಾಕ ಬರಂಗಿಲ್ಲ. ಈಗ ಈ ಥರ ಸುಳ್ಯಾಗ ಹಾಕಿಬಿಡುದು ನೋಡ್ರಿ. ಹಾಗಾರಿ ಹಾಗಾರಿ ಏನಿಲ್ರಿ, ಒಂದು ಆಳು ತೊಗೊಂಡ್ ಕಿಶಿಂದ ಅಥವಾ ಎರಡು ಆಳು ತೊಗೊಂಡು ಇಲ್ಲಿ ಸುಳ್ಯಾಗ ಹಾಕೋದು ನೋಡ್ರಿ. ಗಾರ್ ಶಾಂಗೇಳಿ ಹಾಕ್ರಿ ನಡಿತೈತಿ, ಅದ್ರ ಕೂಡ ಕ್ಲೋರೋಪರಿಪಾಸ್ ಹಾಕಿದ್ರು ಸ್ಮೆಲ್ಲಿಗೆ ಇದು ಹಾಕೋದು ನೋಡ್ರಿ. ಗಾರ್ ಸುಳ್ಯಾಗ ಹಾಕ್ಬೇಕು ನೋಡ್ರಿ. ನೋಡಿದ್ರೆ ಸುಳ್ಯಾಗ ಹಾಕ್ಬೇಕು ನೋಡ್ರಿ. ಗಾರ್ ಆಗ ವಾಸನೆಗೆ ಹೋಗ್ಬಿಡ್ತಾರೆ. ಈಗ ಮಗ್ಗಲ್ಕಿಂದು ಐತೆ ನೋಡ್ರಿ. ಇಲ್ಲಿಕಂದ್ರೆ ಆದಾಯ ಕಡಿಮೆ ಆಕಂದ್ರೆ ಎಕರೆಕ್ಕೆ ಒಂದು ನಲ್ವತ್ತು ನಲ್ವತ್ತೈದು ಕ್ವಿಂಟಲ್ ಬೆಳೆದು ಏಟ್ ಆಗ್ತದೆ, ಇಪ್ಪತ್ತು ಮೂವತ್ತು ಕ್ವಿಂಟಲ್ ಆಗ್ತದೆ. ಏನು ಮಾಡೋರು? ಈ ರೀತಿ ಮಾಡ್ದಂದ್ರೆ ಹುಳ ಹತೋಟಿಗೆ ಬಂದ್ಬಿಡ್ತೈತೆ ನೋಡ್ರಿ. ಈಗ ತೆಳಗೆ ನೀರು ಬಿಟ್ಟೆ ನೋಡ್ರಿ, ಮಳೆ ಆಗಲಾರ್ದ ಕೌಲ್ಯಾಗ. ಈ ಥರ ಹಾಕ್ಬೇಕು ನೋಡ್ರಿ. ಬರ್ರಿ ಇಲ್ಲಿ, ಇಲ್ಲಿ ದೊಡ್ಡ ಪ್ರಮಾಣ ಹೆಚ್ಚಿಗೆ ಐತಿ ನೋಡ್ರಿ ಇಲ್ಲಿ. ಹಾಗಾರಿ ಈ ಥರ ಆಗಾರಿ ಒಟ್ಟು ತಿಂದ ಬಿಟ್ಟೈತ್ರಿ ನೋಡ್ರಿ. ಈಗ ಸುಳಿನೂ ಮುರಿದು ಬಿಟ್ಟೈತಿ. ಅದಕ್ಕೆ ಈ ಥರ ಶಾಂಗಿ ಎಳಿ ಮತ್ತು ಕ್ಲೋರೋಪ್ರಿಪಾಸ್ ಎರಡು ಸುಳ್ಯಾಗ ಹಿಂಗೆ ಬಿಟ್ಟು ಅಂತೇಳಿ ಸ್ಮೆಲ್ಲಿಗೆ ಇದು ಆಗಿಬಿಡ್ತದೆ ರೀ. ಈ ಥರ ಮಾಡ್ರಿ, ನಿಮ್ಮ ಇಳುವರಿಯನ್ನು ಹೆಚ್ಚು ಮಾಡ್ಕೋರಿ. ಇಲ್ಲಿಕಂದ್ರೆ ಏನೂ ಬರಂಗಿಲ್ಲ ರೀ. ಈ ಸದ್ದ ಇಲ್ಲಿ ಐತ್ರಿ ಸುಳಿಗೆ, ಮುಂದೆ ಬಗಲ್ ಹಿರ್ ತೆನೆ ಆತದ, ತೆನಿಗೂ ಹತ್ತದ ರೀ. ಹಿಂಗಾಗಿ ಅರ್ಧ ಕಾಳು ಹುಳಾನ ತಿತ್ತದ್ರಿ ತೆನಿದ್ರಿ, ಏನೂ ಇಳುವರಿ ಬರಂಗಿಲ್ಲ ರೀ. ಆದ್ರಿಂದ ಏನು ಮಾಡ್ರಿ, ಎಲ್ಲರೂ ಪಂಪಿಲೆ ಹಿಂಗೆ ಹೊಡೆದು ಆಲಿಕಂದ್ರೆ ಒಂದು ಈ ಥರ ಒಂದು ಲೀಟ್ರ್ ಬಾಟ್ಲಿ ತೊಗೊಂಡು ಮ್ಯಾಲೆ ತೂತ ಹೊಡೆದು ಅದ್ರಾಗ ಶಾಂಗಿ ಎಳಿ ಮತ್ತು ಕ್ಲೋರೋಪರಿಪಾಸ್ ಹಾಕ್ರಿ. ಶಾಂಗಿ ಎಳಿ ಒಂದು ಗ್ರಾಮ್ ಅಥವಾ ಎರಡು ಗ್ರಾಮ್ ಹಾಕ್ರಿ. ಇದು ಕ್ಲೋರೋಪರಿಪಾಸ್ ಒಂದು ಅಥವಾ ಎರಡು ಎಮ್ ಎಲ್ ಹಾಕಿಬಿಟ್ರಿ. ಹಾಕಿಸಿಂದ ಏನು ಮಾಡಿರಿ, ಈ ಥರ ನೆತ್ತಾಗಿ ಇದು ಮಾಡ್ಕೋತ ಹೋಗ್ಬಿಡ್ರಿ. ಇದು ಮಾಡಿದ ಏನಾಗ್ತದೆ ಅಂದ್ರೆ ಸುಳಿ ರೋಗ ಕಂಟ್ರೋಲ್ ಆಗ್ತದೆ, ಹೆಚ್ಚಿಗೆ ಇಳುವರಿ ಬರ್ತಾರೆ. ಮುಂದಿನ ವಿಡಿಯೋವರೆಗೆ ಎಲ್ಲರಿಗೆ ನಮಸ್ಕಾರ.